ನಾನು ನಿಮ್ಮ ಜಾಲಿ ಜಾಲಿ ಜಾಕ್ ಮಾತಾಡೋದು. ನನ್ನ ಫಸ್ಟ್ ಫಸ್ಟು ನಮ್ಮ ಅಕುಲ್ ಸರ್ ಮೀಟ್ ಮಾಡಿ ಈ ಥರ ಬೈರಾ ಪಿಕ್ಚರ್ ಮಾಡ್ತಾಯಿದ್ದೀವಿ, ನಮ್ಮ ಜೊತೇಲಿ ಮಾಡ್ಬೇಕಂತ ಕೇಳ್ಕೊಂಡ್ರು. ನನಗೂ ಖುಷಿ ಆಯಿತು. ಅವ್ರು ಹೇಳಿದಂಥ ನನಗೊಂದು ನನಗಂತ ಸ್ಪೆಷಲಾಗಿ ನನಗಂತ ಒಂದು ಕಾನ್ಸೆಪ್ಟ್ ಇಕ್ಕಿ ಮಾಡಿದ್ದೀನಿ ಜಾಕ್ ಅವರೇ, ನೀವು ಬಂದು ಮಾಡ್ಬೇಕಂತ ಹೇಳಿದ್ರು, ಖುಷಿ ಆಯಿತು. ಅದೇ ಥರ ನಮ್ಮ ಮಗೇಶು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬ ಕಡಕಾಗಿದ್ದಾರೆ ಪಿಕ್ಚರ್, ಅದೇ ಥರ ಕಡಕಾಗಿ ಬರುತ್ತೆ. ಆಮೇಲೆ ನಮ್ಮ ಎಸ್ ಆರ್, ನಾವು ಸಲಗದಲ್ಲಿ ಮಾಡಿದ್ವಿ, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ. ಇವಾಗ ಜೋಡಿ ಸೇರಿದ್ದೀವಿ, ಇದೇ ಅದೇ ಥರನೇ ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಅರ್ಧ ಸರ್ ಕೂಡ ಇದು ಫಸ್ಟ್ ಟೈಮ್ ಅವ್ರ ಜೊತೆಲಿ ನಮ್ಗೆ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ತಂಡದ ಜೊತೆಲಿ ಮಾಡ್ತಾ ಇರೋದು. ನಾವು ಮಾಡಿದಂಥ ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ಗಳು ಸಕ್ಸಸ್ಸೇ. ಅದೇ ಥರ ದೇವಸ್ಥಾನದಲ್ಲಿ ಕುತ್ಕೊಂಡು ಹೇಳ್ತೀವಿ, ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಅಕುಲ್ ಸರ್ಗೂ ಮತ್ತು ನಿರ್ಮಾಪಕರು, ಹೀರೋ ಎಲ್ರಿಗೂ ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ಕಡೆ ಒಂದು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ. ಜಲಿ ಜಲಿ ಎಲ್ಲ ಜಲಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಜಾಲಿ ಜಾಲಿ ಅಣ್ಣ ಜಾಕ್ ಭಾಯ್ ಅವರು ಬಂದಿದ್ದಾರೆ. ಇತ್ತೀಚೆಗೆ ಎಕ್ಕದಲ್ಲೂ ಕೂಡ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇತ್ತೀಚೆಗೆ ಸರವೇಗದ ಸರದಾರ ಅಂತಾನೆ ಹೇಳ್ಬೋದು. ಈಗ ಬೈರಾ ಮೂವಿಲೂ ಕೂಡ ಆಕ್ಟ್ ಮಾಡ್ತಾ ಇದ್ದಾರೆ. ಅಣ್ಣ, ಈ ಬೈರಾ ಮೂವಿನಲ್ಲಿ ಆ, ನಿಮ್ಮ ಪಾತ್ರ ಏನು?
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಬೈರಾ ಮೂವಿ ಬಗ್ಗೆ ನನಗೆ ಫಿಲಮಲ್ಲಿ ಮಾಡಕ್ ಮಾತ್ರ ಮಾಹಿತಿ ಕೊಟ್ಟವ್ರೆ, ಇನ್ನು ಕ್ಯಾರೆಕ್ಟರ್ ಬಗ್ಗೆ ಯಾವ್ದು ಸುದ್ದಿ ಬಂದಿಲ್ಲ. ಒಳ್ಳೆ ಹಾ ಎಲ್ಲ ಒಳ್ಳೆ ಕ್ಯಾರೆಕ್ಟರ್ ಅಂತ ಹೇಳವ್ರೆ ನಮ್ಮ ಅಕ್ಕುಲ್ ಸರ್.
ಎಲ್ಲ ಸಸ್ಪೆನ್ಸ್ ಆಗಿದೆ. ಹಾ ಹಾ ಹಾ
ಈ ಬೈರಾ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ನಾವು ಮಾಡಿದಂತ ಎಲ್ಲಾ ಪಿಕ್ಚರ್ಗಳು ಸಕ್ಸಸ್.
ಹಾ.
ಅದೇ ತರ ಈ ಪಿಕ್ಚರ್ ಕೂಡ ಗಣಪತಿ ದೇವಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ, ಅದೇ ತರ ಒಳ್ಳೆ ಮಟ್ಟದಲ್ಲಿ ಬರ್ಬೇಕಂತ ಕೇಳ್ಕೊಂತೀನಿ. ನಮ್ಮ KALARATHI MAHADEV ಅವರು ಒಳ್ಳೆ ನಟರು ಮಹ ಮತ್ತು ನಮ್ಮ ಜೊತೆಲಿ ಕೂಡ ಒಳ್ಳೆ ಒಳ್ಳೆ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಕಾಟೇರ ಅಂತ ಕಾಟೇರ ಅಂತ ಒಂದು ದೊಡ್ಡ ದೊಡ್ಡ ಮೂವಿಗಳಲ್ಲೂ ಮಾಡಿದ್ದಾರೆ. ಅವ್ರು ಹೊಸದಾಗಿ ಚಾನಲ್ ಓಪನ್ ಮಾಡಿದ್ದಾರೆ. ಆ ಚಾನಲ್ ಕೂಡ ಅವ್ರು ಎಷ್ಟು ದೊಡ್ಡ ಮಟ್ಟಕ್ಕೆ ಬಂದಿದ್ದಾರೆ ಅದೇ ಥರ ಬರಲಿ ಅಂತ ನನ್ನ ಕಡೆಯಿಂದ ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.